ನೆನ್ನೆ ನಿಂಗೆ ಅಲರ್ಟ್ ಆದ ಮೇಲೆ ನೀನು ಸ್ವೀಕೃತಿ ತಗೊಂಡು ನೀನು ನೋಟಿಸ್ ಕೊಡ್ಬೇಕಲ್ಲ.
ಸರ್, ಅದೇ ಎಲ್ಲ ತೆಗಿತೀನಿ ಸರ್.
ನಿನ್ನೆ ನಿಂಗೆ ಅಲರ್ಟ್ ಆದ ಮೇಲೆ ನೀನು ಅವತ್ತೇ ಮಾಡ್ಬೇಕು ತಾನೇ?
ನೈಟ್ ಅಲರ್ಟ್ ಆಗುತ್ತೆ.
ನೈಟ್ ಸರ್ ಅಲ್ಲ.
ಎಷ್ಟೊತ್ತು ಅಲರ್ಟ್ ಆಗಿದೆ?
ಹನ್ನೆರಡು ಗಂಟೆಗೆ ಅಲರ್ಟ್ ಆಗುತ್ತೆ.
ಆಯ್ತು, ಇವತ್ತು ಬೆಳಿಗ್ಗೆ ನೋಡ್ತಾ ಇದ್ದೆ ಅಂದ್ರೆ ರಾತ್ರಿ ಆಗಿದೆ, ಇವತ್ತು ಬೆಳಿಗ್ಗೆ ನೋಡ್ತಾ ಇದೆಯಾ?
ರಿಪೇರ್ಸ್ ತಗೊಂಡು ನೋಟಿಸ್.
ಕರೆಕ್ಟಪ್ಪ. ನಿನ್ಗೆ ಅಲಾಟ್ಮೆಂಟ್ ಆಗಿದೆ ಎಷ್ಟೊತ್ತಿಗೆ? ನಿನ್ಗೆ ಮಾಹಿತಿ ಬಂದಿದೆ ಎಷ್ಟೊತ್ತಿಗೆ?
Morning sir.
ಎಲ್ಲಿ ತೋರ್ಸು ಅಲಾಟ್ಮೆಂಟ್ ನಿಂದು, ಆನ್ಲೈನ್ ತೋರ್ಸು. ಹನ್ನೆರಡುವರೆಗೆ ನಿನಗೆ ಬಂದೆ ಕೆಲಸ ಬಂದೆ, ನಿನ್ನೆ ಕೇಳಿದ್ರೆ ಹುಷಾರಿಲ್ಲ ಅಂತ ಹೇಳ್ತೀಯಾ? ಮನಸ್ಸಿಗೆ ಬಂದಾಗ ಬರೋದು, ಮನಸ್ಸಿಗೆ ಬಂದಾಗ ಹೋಗೋದು ನೀವೆಲ್ಲ. ಏ ರಾಮಕೃಷ್ಣಯ್ಯ, ನೀವು ಅದನ್ನೇ ನಾನು ಹೇಳ್ತಾ ಇರೋದು.
ಸರ್. ಹಾಂ sir.
If you don't monitor these people, ಹಂಗೆ ಮಾಡ್ತಾರೆ ಅವರು.
ಆಯ್ತು ಸರ್, ಮಾಡ್ತೀನಿ.
ಏನು ಪ್ರಯೋಜನ? ಜನ ಅಲ್ಲಿ ಕಾಯ್ಕೊಂಡಿರೋದು, ನಾವು ಸರ್ವೇರ್ ಬರ್ತಾರೆ ಅಂತ ದುಡ್ಡು ಕಟ್ಟಿರ್ತಾರೆ ಅವರು.
ಹಾಂ ಸರ್.
ಲೈಸೆನ್ಸ್ ಸರ್ವೇರ್ ಫ್ರೀ ಮಾಡ್ತಾರೆ ಸರ್ಕಾರಿ ಲೈಸೆನ್ಸ್ ಸರ್ವೆ ದುಡ್ಡು ತಗೊಳ್ಳೋದಿಲ್ಲ ನೀವು.
ಇಲ್ಲ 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 ಸರ್, ಇಲ್ಲ ಸರ್.
ಮತ್ತೆ ಅವರಿಗೆ ನೋಟಿಸ್ ಕೊಡೋದಿಲ್ಲ ಇನ್ ಟೈಮಲ್ಲಿ. ಜನ ನಿಮ್ಮನ್ನು ಕಾಯ್ಬೇಕಲ್ಲ. ಅದನ್ನ ನಾನು ಹೇಳ್ತೇನೆ ನಿಮಗೆ, ಮಾನಿಟರ್ ಮಾಡಿ.
ಆಯ್ತು ಸರ್, ಮಾಡಿ, ಆಯ್ತು ಸರ್.
ಯಾಕೆ ಅವ್ರು ದುಡ್ಡು ಕಟ್ಟಿರ್ತಾರೆ, ಇವ್ರಿಗೆ ಅಲರ್ಟ್ ಆಗಿದೆ, ಇವ್ರು ಹೋಗ್ಬೇಕು, ಇವರು ನೋಟಿಸ್ ಕೊಡ್ಬೇಕಲ್ಲ, ನೋಟಿಸ್ ಕೊಟ್ಟು ಅಲ್ಲಿಗೆ ಹೋಗ್ಬೇಕಲ್ಲ.
ಹೌದು ಸರ್.
ಇವ್ರು ಅಕ್ಸೆಪ್ಟೇ ಮಾಡ್ತಾ ಇಲ್ಲ ಮಧ್ಯಾಹ್ನವರೆಗೂ.
ನೋಟಿಸ್ ಇಲ್ಲ, ಯಾವುದೂ ಇಲ್ಲ.
ಆಯ್ತು ಸರ್, ಮಾನಿಟ್ರ್ ಮಾಡ್ತೀನಿ ಸರ್.